ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಿಗೆ ನಾಯಕನಾಗಿರ್ತಕ್ಕಂಥ ಈ ಜಗತ್ತನ್ನ ಸೃಷ್ಟಿ ಮಾಡಿ, ಈ ಜಗತ್ತನ್ನ ಪಾಲನೆ ಮಾಡಿ, ಈ ಜಗತ್ತನ್ನ ಒಂದು ದಿವಸ ಲಯವನ್ನ ಮಾಡ್ತಿರ್ತಕ್ಕಂಥ
ಯಾರಿಪ್ಪ? ಹೌದು. ಯಾರಿ ನನ್ನಪ್ಪ?
ಯಾವ ಪಂಚಮುಖದ ಪರಮಾತ್ಮನ ದಿವ್ಯ ಚರಣಾರವಿಂದಕ್ಕ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಸಜ್ಜೋಜಾತ ಮುಖದಿಂದ ಪರಮಾತ್ಮನ ಸಜ್ಜೋಜಾತ ಮುಖದಿಂದ ಹುಟ್ಟಿರ್ತಕ್ಕಂಥ ಯಾವ ಕೊಲ್ಲಿಪಾಕಿಯೊಳಗ ಹಿಂಬಾಗಿ ನೆಲೆಸಿರ್ತಕ್ಕಂಥ ಆ ಲಿಂಗದೊಳಗ ಉದ್ಭವವಾಗಿರ್ತಕ್ಕಂಥ ಯಾವ ನನ್ನಪ್ಪ ಯಾವ ಜಗತ್ತಾದಿ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕಾದರೂ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ ಹೌದಿಲ್ಲ?
ಹೌದು. ಸಲ್ಲಿಸುತ್ತಾ ಯಾರಿಪ್ಪ? ಹೌದು. ಹಾ. ಹೌದು ಹೌದು. ಹಾ.
ಯಾವ ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಪುಂಡ ರಾಕ್ಷಸರಿಗೆ ಗಂಡನಾಗಿರ್ತಕ್ಕಂಥ ಯಾರಪ್ಪ ಅಂತ ಕೇಳಿದ್ರ ರೇವಣಸಿದ್ದೇಶ್ವರ ಪರಮಶಿಷ್ಯ ಮಗನಾಗಿರ್ತಕ್ಕಂಥ ಯಾವ ನನ್ನ ಹುಣ್ಣೂರು ಗ್ರಾಮದೊಳಗ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ಲಿಂಗ ಬೀರಾಣ ದೇವರ ಪಾದಕ್ಕಾದರೂ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಯಾವ ಲಿಂಗ ಬೀರಾಣ ದೇವರ ಪರಮ ಶಿಷ್ಯಮಗನಾಗಿರ್ತಕ್ಕಂಥ ಕೊಡೆತನಕ ಶಿರಗಂಧದ ಕೊಡ್ಡವಾಗಿ ನೆವುದು.
ಹಾ ಹಾ. ಯಾರಿಪ್ಪ? ಹಾ. ಹೌದು. ಯಾರಿಪ್ಪ? ಹಾ.
ಹೌದಿಲ್ಲ?
ಹೌದು.
ಈಗ ಸದ್ಯ ಕಟ್ಟ ಕಲಿಯುಗದೊಳಗ ವರ್ಷಿಗೊಮ್ಮೆ ದಿವಾಳಿಗೆ ಆ ಮುಂಡಾಸ ಆಯರಿ ಪಡ್ತಿರ್ತಕ್ಕಂಥ ಯಾವ ನನ್ನ ಹುಲಿಜಂತಿ ಮಾಳಪ್ಪನ ಪಾದಕ್ಕಾದರೂ ಹಣೆ ಮನೆಯುತ್ತ.
ಹೌದು ಹೌದು.
ಹೌದಿಲ್ಲ?
ಹಾ.
ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕವ್ರು ಯಾರಪ್ಪ ಅಂತ ಕೇಳಿದ್ರ ಯಾವ ಗೋಕಾಕ ತಾಲೂಕಿನ ತವು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಹಿಂಬಾಗಿ ಜನಿಸಿರ್ತಕ್ಕಂಥ ಯಾವ ನನ್ನ ಲಿಂಗ ಬೀರಾಣ ದೇವರ ಪಾದಕ್ಕಾದ್ರೂ ಹಣೆ ಮನೆಯುತ್ತ.
ಏನಾಗೈತಿ ಮಾಸ್ತರ? ಯಾರಿ ಮಾಸ್ತರ? ಹಾ ಹಾ. ಯಾರಪ್ಪ? ಹೌದು ಹೌದು.
ಹೌದಿಲ್ಲ?
ಹಾ.
ತಮ್ಮ ಹೇಳ್ತಾರ ವಿಚಾರ ಮಾಡ್ತಿರ್ಬೇಕು ಜನ.
ಏನ್ ಮಾಸ್ತರ?
ಹೌದಿಲ್ಲ?
ಹಾ.
ಇವ್ರಿಬ್ಬರನ್ನು ಇಲ್ಲಿ ಹಾಡಿಗೆ ಕರೆಸಿ ಒಬ್ಬರೇ ದೇವ್ರುಗಳನ್ನ ನೆನೆಯಾಕತ್ತಾರ ಇವ್ರು.
ಹಾ ಹಾ.
ನಮ್ಮನ್ನ ಕುಂತು ಕೇಳ ಅವ್ರನ್ನ ಯಾರು ದಾದ ಮಾಡವಲ್ರ ಅನ್ನಕ್ ಹೋಗಬೇಡ್ರಿ.
ಇನ್ನು ಎರಡನೇ ಸಂಧಿ ದಾದ ಮಾಡತ್ತೇವ್ರಿ ನಾವಿನ್ನ ಬಿಡುದಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕ ಬಂಧುಗಳೇ, ಇವತ್ತು ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಯವ್ವ ಎನ್ನ ಬಂದು ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಕ್ಕಾಗೋದಿಲ್ಲ.
ಹಾ. ಹೌದು. ಆಗೋಲ್ಲ ಸರ.
ಹೌದಿಲ್ಲ?
ಹೌದು ಹೌದು.
ಈ ಮೈಕ ನಿಮ್ಮ ಪಾದ ಅಂತೇಳಿ ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹೌದು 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 ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಇವತ್ತು ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಒಂದು ಹೆಣ್ಣ ಒಂದು ಗಂಡ,
ಏನ್ ಮಾಡ್ಯಾರ ಮಾಸ್ತರ? ಹೌದು ಹೌದು. ಒಂದು ಗಂಡ ಒಂದು ಹೆಂಡತಿ.
ಒಂದು ಹರದೇಶಿ ಒಂದು ನಾಗೇಶಿ ಕಲಾ ತಂಡಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡು, ಹೌದಿಲ್ಲ, ಇವು ಎರಡು ಹೊತ್ತೊಂಡು ತಕ ಬಡದಾಡಿ ಸಾಯಬಾರ್ದಂತೇಳಿ ಯಾರನ್ನ ತಂದು ನೇಮಿಸ್ಯಾರಪ್ಪ ಅಂತ ಕೇಳಿದ್ರ, ಹೌದಿಲ್ಲ ಸರ್?
ಹೌದು ಹೌದು. ಹೌದು ಹೌದು. ಹಾ. ಸರ್ ಅಂತಂದಾರ್ರಿ. ಹೌದು ಹೌದು.
ಎಂತವ್ರಪ್ಪ ಅಂತ ಕೇಳಿದ್ರ, ಹಾಲು ಮತದೊಳಗ ಕಂಬಳಿ ಕೋರಿ ನಿಶಾನೆ ಹಚ್ಚಿ, ಮಹಾರಾಷ್ಟ್ರದೊಳಗ ಹಸಿರು ನಿಶಾನೆ ಹಚ್ಚಿ, ಕರ್ನಾಟಕದೊಳಗೆ ಕೆಂಪು ನಿಶಾನೆ ಹಚ್ಚಿ ಮೆರೆದಿರ್ತಕ್ಕಂಥ ಗುರುಗಳು ಯಾರಪ್ಪ ಅಂತ ಕೇಳಿದ್ರ, ಯಾವ ನಮ್ಮ ಹಿಡ್ಕಲ ಗಂಟಿ ಸರ್ ಪಾದಕ್ಕಾದ್ರೂ ಹಣೆ ಮನೆಯುತ್ತ.
ಹಾ ಹಾ. ಹೌದು ಹೌದು. ಹೌದು. ಯಾರ್ರಿ ಮಾಸ್ತರ? ನಮ್ಮದೊಂದು ಮಾಡುತ್ತಾ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾವಪ್ಪ ಮಾತಾ ಸ್ವರೂಪಿ ತಾಯಿ ಸ್ವರೂಪಿ ಆಗಿರ್ತಕ್ಕಂಥವ್ರು.
ಯಾರಿಪ್ಪ?
ನಾ ಬಾಳ ಕಡೆ ವಿಚಾರ ಮಾಡಿ ತಮ್ಮ, ಹೆಂಗಪ್ಪ ಅಂತ ಕೇಳಿದ್ರೆ ಗುರುಗಳು ಹೇಳಿದ್ರ ಒಂದು ಮಾತ, ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಬಾಳ ನೆನಪಕ್ಕತ್ತಿ.
ಹೌದು ಹೌದು. ಏನ್ ಹೇಳ್ಯಾರಿ? ಹೌದು ಹೌದು.
ಹೌದಲ್ಲ?
ಹಾ.
ಅಂತ ಮಾತಾ ಸ್ವರೂಪಿಯವರು ಬಂದಿರತಕ್ಕಂಥ ನಮ್ಮ ಮಹಾದೇವಿ ತಾಯಿಯವರಿಗೂ ಅವ್ರ ಪಾದಕ್ಕಾದ್ರೂ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ.
ಹಾ. ಹೌದು ಹೌದು.
ಹೌದಲ್ಲ?
ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಈ ಹೆಣ್ಣ ಗಂಡಿನೊಳಗ ನಾವು ಬಹಳ ಸಣ್ಣವ್ರು.
ಏನ್ ಮಾಸ್ತರ? ಹೌದು ಹೌದು.
ಹೌದಿಲ್ಲ?
ಹಾ.
ಇವತ್ತು ಆಧ್ಯಾತ್ಮದ ಜ್ಞಾನ ಮತ್ತು 18 ಮಹಾಪುರಾಣದಾಗಿರ್ತಕ್ಕಂಥ ಜ್ಞಾನ ಬಾಜು ಮೇಳದಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರೆ ಮಾಸ್ತರ್ ಆಗಿ ಏಯ್ ನಾ ದೂರ ತಡಿ.
ಹಾ. ಚಿಗವ್ ಬಂದಾಳ. ಹೌ ಹಾ ಹಾ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರ ಯಾವ ನಮ್ಮ 18 ಮಹಾಪುರಾಣಗಳು ನಮಗೆ ಹೇಳಿದ್ರು ಅವ್ರು 18 ಮಹಾಪುರಾಣಗಳು ಒಂದು ಸಾಲು ಬಿಡದು ಒಂದು ಅಧ್ಯಾಯ ಬಿಡದು ಓದ್ಕೊಂಡಿರ್ತಕ್ಕಂಥ ಮಾಸ್ತರ್ ಅಂದ್ರೆ ಅಷ್ಟು ಪದವಿ ನಮಗಲ್ಲ.
ಯಾರೀ ಮಾಸ್ತರ? ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನೀವು ಹಾಡಿಕೆ ಪುಲ್ ಮಾಡೋತ್ನಾಗ ನಮ್ಗಿನ್ನ ಚಡ್ಡಿ ಹಾಕಾಕ ಬರ್ತಿರ್ಕಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹಾ.
ಅಂತ ರಾಮಣ್ಣ ಮಾಸ್ತರ್ ಪಾದಕ್ಕಾದ್ರು ಹಣೆ ಮಣಿಯುತ್ತಾ ಅವ್ ಸರ್ಜೋಡಿ ಮ್ಯಾಳಿಗಾದ್ರು ಅವ್ರಿಗೆ ಪಾದಕ್ಕಾದ್ರು ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ ಇರ್ಲಿ ತಮ್ಮ.
ಕೊಣ್ಣೂರು ರಾಮಣ್ಣ ಮಾಸ್ತರಿ. ಹೌದು ಹೌದು.
ಹೌದಿಲ್ಲ?
ಹಾ.
ಮಹಾತ್ಮರು ಒಂದು ಮಾತು ಹೇಳ್ತಾರ ತಮ್ಮ, ಹೆಂಗಪ್ಪ ಅಂತ ಕೇಳಿದ್ರ ಶಿವಣ್ಣ ಇನ್ನೊಂದು ಮರ್ತೀನಿ.
ಏನ್ ಹೇಳ್ಯಾರ್ರಿ? ಏನು ಮಾಸ್ತರ?
ಯಾಕಪ್ಪ ಅಂತ ಕೇಳಿದ್ರ ಅಲ್ಲಿ ಗಡಿ ಒಳಗ ಸೈನಿಕರು, ನಾಡೊಳಗ ಪೊಲೀಸರು ಅಂತೇಳಿ ನಮಗೆ ಯಾಕೆ ಮಾಡ್ಯಾರಪ್ಪ ಅಂತ ಕೇಳಿದ್ರ ಹೌದಿಲ್ಲ?
ಹಾ. ಯಾಕೆ ಮಾಡ್ಯಾರ ಮಾಸ್ತರ? ಹೌದು.
ಯಾಕಪ್ಪ ಅಂತ ಕೇಳಿದ್ರ ರಕ್ಷಣೆಗೋಸ್ಕರ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ.
ಹೌದಿಲ್ಲ?
ಹೌದು.
ಅಂತ ಆರಕ್ಷಕರು ಇವತ್ತು ನಮ್ಮ ಗೋಕಾಕಿಂದ ಬಂದಾರ ಸರ್. ಹಾ, ಗೋಕಾಕದಿಂದ ಆರಕ್ಷಕರು ಇಲ್ಲಿ ಒಂದು ಶಾಂತಿಯುತ ಸಂಕೇತವಾಗಿ ಇವತ್ತು ಬಂದಾರ. ಆ ಮೂರು ಮಂದಿಗಾದ್ರೂ ಶರಣು ಶರಣಾರ್ಥಿಗಳು ಅಂತ ಹೇಳುತ್ತಾ.
ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ ತಮ್ಮ.
ಹಾ.
ಹೆಂಗಪ್ಪ ಅಂತ ಕೇಳಿದ್ರ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಫಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತೇಳಿ ಸರ್ವಜ್ಞ ಮೂರ್ತಿಗಳು ಇಂತ ಮಾತು ಹೇಳ್ಯಾರ ತಮ್ಮ.
ಹೆಂಗ ಮಾಸ್ತರ? ಹಾ. ಹೌದು. ಹಾ. ಹೇಳ್ಯಾರ ಮಾಸ್ತರ.
ಏಯ್ ಮಾಹಿತಿ ಮೊದಲು ಗಟ್ಟಿ ಹಿಡಿದು ಮಾತಾಡಕ್ ಕಲ್ಕೋ.
ಓ ನಡಗಬೇಡ ಚಿಗವ್ವ, ಕೊಣ್ಣೂರು ಚಿಗವ್ವ ನಡಗಬೇಡ.
ಹೌದಿಲ್ಲ? ಇರ್ಲಿ, ಈಗ ಚಾಲೋ ಆಗೈತಿ. ಹೇಳಿದ್ರು ಒಂದು ಮಾತವ್ರ
ಇನ್ನು ಇನ್ನು ಬೋಡ್ತು, ಇನ್ನು ಬೋಡ್ತು, ಟೇಜ್ ತಳಗ್ ಬಿಡ್ತು ಬೋಡ್ತು ನೀನು.
ತೊಗೊಂಬರೋಗಲೆ ಬಾರ್ಕೋಲ್ ಒಂದು
ಆಕಿನ ಆಕಿನ ಎರಗಡ್ಡೆ ಬೇಷಾನ ಬಿಡ್ತಿದ್ನಿ, ಇರಂದ್ ಬಿಟ್ನಿ.
ಇರ್ಲಿ, ಹಾಲು ಕುಡಿಯಾಕತ್ತಿದ್ರ ಅಲ್ಲಿ.
ಹೌದು ಹೌದು.
ಇರ್ಲಿ ತಮ್ಮ, ಹಂಗೇನೆ ಮಾತಾಡೋದು ಬೇಡ.
ಹಾ ಹಾ.
ಹೇಳಿದ್ರು ಒಂದು ಮಾತು ಮಹಾತ್ಮರ ಏನಪ್ಪಾ ಅಂತ ಕೇಳಿದ್ರ, ಹೇ ನಾವ ಮುಂದೆ ಯಾವತ್ತಿದ್ರು ಅಂತ.
ಏನ್ ಹೇಳ್ರಿ ಮಾಸ್ತರ್? ಹೌದ ಹೌದಾ.
ಏಯ್ ಯಾವ ಜಾಗ ಎಲ್ಲಿ ಯಾರಿಗೆ ಏನ್ ನಡಿಬೇಕು ಅದಿಟ್ಟಾರ.
ಎದಕ್ ಮುಂದೆ ನೀವು? ಹಾ.
ಇವತ್ತು ತಾವು ಗ್ರಾಮದಾಗೂ ಅದೇ ಕೆಲಸ ಮಾಡ್ಯಾರ.
ಹೌದು ಹೌದು.
ಇದಕ್ಕಂತಾರ ಹಿರಿತನ ಅಂತೇಳಿ.
ಹಾ.
ಇಲ್ಲಿ ಕೂತಾರ ಯಾರು ಕೇಳ, ಅಟ್ರು ಗಂಡ ಮಕ್ಕಳೇ ಮುಂದೆ ಕೂತಾರದ,
ಹೌದು ಹೌದು. ಹೊಟ್ಟು ಕುಂತಾರಲ್ಲ ಕಾಕಾಗಳು.
ಅವಾಗಳು ಅಟ್ರು ಹಿಂದೆ ಕುಂತಾರ.
ಹೌದು.
ಹೌದಿಲ್ಲ?
ಹಾ.
ಹೇಳು ನಿನ್ನ. ಅದಕ್ಕ ನಮ್ಮ ತಾವು ಗ್ರಾಮದ ಹುಡುಗರಿಗೆ, ನಮ್ಮ ಡಿಜೆ ಹುಡುಗರಿಗೆ ಒಂದು ಮಾತು ಹೇಳ್ಬೇಕಾಗೈತಿ.
ಹೇಳ್ಬೇಕು ಹೇಳ್ಬೇಕು ಮಾಸ್ತರ. ಡಿಜೆ ಹುಡುಗರು ಅದಾರ ಇಲ್ಲಿ ರೀ.
ಡಿಜೆ ಹುಡುಗರಿಗೆ ಒಂದು ಮಾತು ಹೇಳ್ಬೇಕಾಗೈತಿ.
ಹಾ ಹಾ.
ಏನಪ್ಪ ಅಂತ ಕೇಳಿದ್ರ, ಯವ್ವ ನಿಮಗಲ್ಲ, ಮತ್ತೆ ನೀವು ಒಟ್ಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನ್ ಮಾಸ್ತರ? ಹೌದು ಹೌದು.
ನಿಮಗ್ ಒಟ್ಟೆ ಮಾತಾಡ್ದಲ್ಲ, ಇಲ್ಲೈತಿ ಸಿರಿ ದೋತ್ರ, ಆದ್ರೂ ಉಲ್ಟಾ ಪಲ್ಟಿ ಆಗೈತಿ ಇವತ್ತು.
ಹಾ. ಹೌದು ಹೌದು. ಚಡ್ಡಿ ಚಿಂಟಿ. ಹೌದು ಹೌದು.
ಇರ್ಲಿ, ಅದಕ್ಕ ನಮ್ಮ ಡಿಜೆ ಹುಡುಗರಿಗೆ ಒಂದು ಮಾತು ಹೇಳ್ದೈತಿ.
ಏನ್ ಮಾಸ್ತರ?
ಯಾನ್ ಹೇಳ್ದೈತಿಪ್ಪ ಅಂತ ಕೇಳಿದ್ರ, ಹುಡುಗರ್ಯ ನಂಜು ಬರೋ ಇಂಜೆಕ್ಷನ್ ಮಾಡಿಸ್ಕೊರ್ಕ್ರಿ, ನಂಜು ಬರೋ ಇಂಜೆಕ್ಷನ್ ಮಾಡಿಸ್ಕೊರ್ ಕಡೆ ಇಂಥ ತುಟಿಗೆ ಲಿಪ್ಟಿಕ್ ಹಚ್ಚು ಹುಡುಗ್ಯಾರ ನೋಟ ನಂಬಕು.
ಹಾ. ಏನ್ ಮಾಸ್ತರ? ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅವ್ರು ಹೇಳೋದೆಲ್ಲ ಸುಳ್ಳೇ ಹೇಳ್ತಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಮತ್ತೊಂದು ಕಡೆ ಮಹಾತ್ಮರು ಹೆಂಗ ಹೇಳ್ತಾರ ಮತ್ತ,
ಹೆಂಗ್ರಿ ಮಾಸ್ತರ?
ಮರ್ತ್ಯ ಲೋಕವೆಂಬುದು ಕರ್ತಾರ್ನ ಕಮ್ಮಟವಯ್ಯ, ಮರ್ತ್ಯ ಲೋಕವೆಂಬುದು ಕರ್ತಾರ್ನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಅಲ್ಲಿ ಸಲ್ಲುವರು ಇಲ್ಲಿಯೂ ಸಲ್ಲರಯ್ಯ, ಅಲ್ಲಿ ಸಲ್ಲದವರು ಇಲ್ಲಿಯೂ ಸಲ್ಲರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ ಅಂತೇಳಿ ಬಸವಾದಿ ಶರಣರ ಇಂಥ ಮಾತು ಹೇಳ್ಯಾರ ತಮ್ಮ.
ಹಾ ಹಾ. ಹೌದು. ಹಾ. ಹೌದು ಹೌದು. ಹಾ. ಹೇಳ್ಯಾರ ಹೇಳ್ಯಾರ ಮಾಸ್ತರ.
ಹೌದಿಲ್ಲ?
ಹಾ.
ಅದಕ್ಕೊಂದು ಮಾತೈತಿ.
ಏನ್ ಮಾಸ್ತರ?
ಯಾನಪ್ಪ ಅಂತ ಕೇಳಿದ್ರೆ ನಮ್ಗೆ ಹಾಯಕರು ಒಂದು ಪದ್ಯವನ್ನು ಹಾಡಿದ್ರು. ಶುರುವಾತಿಗೆ ಯಾನ್ ಹಾಡಿದ್ರಪ್ಪ ಅಂತ ಕೇಳಿದ್ರ,
ಯಾರಿ ಮಾಸ್ತರ?
ಪ್ರಜೆಗಳಿಗೆ 33 ಕೋಟಿ, ದೇವತೆಗಳಿಗೆ 66 ಕೋಟಿ, ದಾನವರಿಗೆ ಕಲಿಯುಗದೊಳಗಿರ್ತಕ್ಕಂಥ ಕರಿತಲಿಯ ಮಾನವರಿಗೆ ಅಹಂಕಾರ ಬಂತು. ಎಲ್ಲರೂ ನಾ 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 ಅನ್ನಕತ್ತಿದ್ರು ತಮ್ಮ.
ಹೌದೌದು.
ಹೌದಿಲ್ಲ?
ಹಾ.
ಎಲ್ಲಾರು ಹಿಂಗೆ ಬಡದಾಡಿ ಸಾಯುದು ಬೇಡ ಅಂತ ಹೇಳಿ ವಿಚಾರ ಮಾಡಿದ್ರು. ಬ್ರಹ್ಮಾದಿ ಮಹೇಶ್ವರರು ಕುಡ್ಕೊಂಡು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಬ್ರಹ್ಮದೇವರ ಪ್ರಯಾಸ ಪಡ ಒಂದು ಪ್ರಯಾಸ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಏನ್ ಮಾಡ್ಯಾರ ಮಾಸ್ತರ? ಏನ್ ತಿಳ್ಕೊಂಡ್ರಿ?
ಗುದ್ದಾಡದಲ್ಲ, ಪ್ರಯಾಸ ಅಂದ್ರೆ ಭಕ್ತಿಯಿಂದ ಸ್ತೋತ್ರ ಮಾಡಿದಾನ ಬ್ರಹ್ಮ.
ಹೌದು ಹೌದು.
ಹೌದಿಲ್ಲ?
ಹಾ.
ಅವಾಗ ಮಾದೇವಿ ಇದ್ದಂತವ್ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ, ತನ್ನ ಮುಖದಿಂದ ಗಣಪತಿಯನ್ನ ತಯಾರು ಮಾಡಿ ಅವನಿಗೆ ಪಟ್ಟಾಭಿಷೇಕ ಮಾಡಿ ಅವ ಅಜಗ್ರ ಪೂಜೆ ಹೊಂದಾನ.
ಏನ್ ಮಾಡ್ಯಾರ? ಹೌದು. ಹಾ. ಹೌದು.
ಹಿಂಗ ನಮ್ಮ ಅಪ್ಪನ ಪೂಜೆ ಮಾಡಿದ್ರೆ ಯಾರ್ಯಾರಿಗೆ ಸುಖ ಆಕೈತೆ ಅಂತ ನಾ ಹೇಳ್ತಾನ.
ಹಾ ಹಾ, ನೀ ಏನ್ ಹೇಳ್ತಿ?
ಹೌದಿಲ್ಲ?
ಹಾ.
ಗಣಪತಿ ಪೂಜೆ ಮಾಡಿದ್ರೆ ಯಾರ್ಯಾರಿಗೆ ಸುಖ ಆಕೈತಿಪ್ಪ ಅಂತ ಕೇಳಿದ್ರ, ಮಾಡ್ಕೊಂಡಂತ ಗಂಡಗ ಸುಖ ಆಕೈತಿ, ಬಾವುಗ ಸುಖ ಆಕೈತಿ, ಮೈದನಿಗೆ ಸುಖ ಆಕೈತಿ, ಅತ್ತಿಗೆ ಸುಖ ಆಕೈತಿ, ಮಾವುಗ ಸುಖ ಆಕೈತಿ.
ಹಾ. ಹೌದಾ ಹೌದಾ?
ಹೌದಿಲ್ಲ?
ಹಾ.
ಹಿಂಗೈತಿ ಬರ್ತಾ.
ಹಾ.
ಇನ್ನು ಇವರು ಒಂದು ಪದ್ಯವನ್ನು ಹಾಡಿದ್ರು.
ಹಾಡ್ಯಾರ ಹಾಡ್ಯಾರ ಮಾಸ್ತರ.
ಪ್ರಕೃತಾದೇವಿ ಇದ್ದಂತಕ್ಕೆ ಪಾರ್ವತಿ ಅವತಾರ ಧಾರಣ ಮಾಡ್ಕೊಂಡು, ಪಾರ್ವತಿ ಅವತಾರ ಧಾರಣ ಮಾಡಿ ಪಾರ್ವತಿ ಇದ್ದಕ್ಕೆ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ, ಕೌಸುಕಿಯನ್ನು ನಿರ್ಮಾಣ ಮಾಡಿದಳು.
ಹೌದು. ಹಾ. ಹೌದು ಹೌದು.
Sir, note your point sir.
ಹೌದು, ಹಂಗೈತ್ ಬರ್ತದ.
ಹೌದಿಲ್ಲ ಸರ್?
ಇನ್ನು ಬಡ್ತೀವಿ.
ನಮ್ದು ಏನ್ ಇದ್ರಾಗಷ್ಟೇ ಅಲ್ಲ, ನಾವು ಗಂಡು ಮಕ್ಳಿಗೆ ಹೆಂಗಾರ ಹುಟ್ಟಿಸ್ಕೊಳ್ಳಿವ್ ನಾವು, ಅದನ್ನ ಕೊಳೆ ನಿಮಗೇನೈತಿ?
ಹಾ ಹಾ. ಹಾ. ಆಕಿ ಬೇಕ್ರಿ ಆಗಾಗ.
ಇವತ್ತೊಂದು ಮಾತು ಹೇಳ್ತಾನೆ ನಿಮಗಣ, ಹೆಣ್ಣು ಹಾಡಾಕ ನೀ ಬಂದಿ ಅಂತ ಕೇಳಿದ್ರ ಲಕ್ಷ್ಮಿ ಏನ್ ಮಾಡಿದ್ಲು, ಪಾರ್ವತಿ ಏನ್ ಮಾಡಿದ್ಲು, ಸರಸ್ವತಿ ಏನ್ ಮಾಡಿದ್ಲು, ರೊಟ್ಟಿ ಮಾಡಿರೋ ಒಣಗಿ ಮಾಡಿರೋ, ನಿಂದ ಹೇಳು ಕೆಲಸ ನಿಂದೈತಿ.
ಏನ್ ಮಾಸ್ತರ? ಹಾ. ಹೌದು ಹೌದು.
ಇನ್ನು ಗಂಡು ಹಾಡಕ್ಕೆ ನಾವು ಬಂದಿವಪ್ಪ ಅಂತ ಕೇಳಿದ್ರ ಬ್ರಹ್ಮ ಮಹೇಶ್ವರ ವಿಷ್ಣು ಏನ್ ಕೆಲಸ ಮಾಡ್ಯಾರ ಅಂತ ಹೇಳಿದ್ರು ನಾವು ಐತಿ.
ಹೌದು ಹೌದು.
ಇವತ್ತ ಹಾಡಿಕೆ ಹೆಂಗ ಆಗ್ಬೇಕಪ್ಪ ಅಂತ ಕೇಳಿದ್ರೆ, ಏ ಹಸಿಗೋಡ್ಯಾಗ ಹಳ್ಳ ಎಲ್ಲಾರು ಹೋಗಿತಾರೆ, ಏನ್ ಹೇಳಿ ಮಾತಾಡ್ತೀಯ?
ಹಸಿಗಳ ಹಾಳ ಹೋಗ್ಯಾರ ಅಲ್ಲಿ ನೀವು.
ಏ ಹೋಗಿತ್ತಲ್ಲ ಹುಡುಗ, ಹಸಿಗೋಡ್ಯಾಗ ಹಳ್ಳ ಎಲ್ಲಾರು ಹೋಗಿತ್ತಾರು, ಗರಸ್ನ್ಯಾಗ ಹೋಗಿಬೇಕ, ಇದ್ರಾಗ ಹೋಗಿಬೇಕದ ಕಾಂಕ್ರೀಟ್ದಾಗ, ಅದಕ್ಕಂತಾರ ಪವರ್ ಅಂತ ಹೇಳಿ.
ಹಾ ಹಾ. ಗರ್ಸ್ನಾಗ ಊಟ ಬಡಿಬೇಕ. ಹೌದಾ ಹೌದಾ?
ಹಸಿಗೋಳ್ಯಾಗ ಏನ್ ಮಾಡಿ ಹೋಗ್ಯಾರ್ದು ಏನ್ ಮಾಡಾರ್ದಿರಿ?
ಹಂಗ್ಯಾಕ ನಿಮ್ಮನ?
ಅದಕ್ಕೆ ಹಂಗಾಗೋದು ವ್ಯವಹಾರ ಬೇಡ.
ಹೌದು.
ಅದಕ್ಕೆ ನಾವು ಎಷ್ಟೋ ಮಂದಿಗಾರ ಹುಟ್ಟಿಸುವಲ್ರಿ, ನಾವು ಹೆಂಗಾರ ಹುಟ್ಟಿಸುವಲ್ರಿ, ಹೆಣ್ಣಿನ ಸಂಪರ್ಕ ಇಲ್ಲ. ನಮ್ಮ ಅಪ್ಪ ಹುಟ್ಟಿಸಿವ್ ನಾವು ಗಣಪತಿನ, ಅವನು ಪೂಜೆ ಮಾಡಿರ ಬಂದಿರತಕ್ಕಂಥ ವಿಘ್ನ ಪರಿಹಾರ ಹಾಕತ್ತೆ ಅಂತೇಳಿ ನಮ್ಮ ಗಾಯಕರು ಪದ್ಯವನ್ನು ಮಾಡಿದಾರ.
ಹೌದೌದು. ಹಾಡ್ಯಾರ ಹಾಡ್ಯಾರ.
ಇನ್ನ ಪ್ರಕೃತಿಯಿಂದ ಪಾರ್ವತಿ ಹುಟ್ಟಿ ಪಾರ್ವತಿಯಿಂದ ಕೌಶಿಕಿ ಹುಟ್ಟಳು. ಹೌದು ಸರ್, ಹಾಡ್ಯಾರಿ. ಕೌಶಿಕಿದಿಂದ ಸೃಷ್ಟಿ ಆಗೈತೋ, ಸ್ಥಿತಿ ಆಗೈತೋ, ಲಯ ಆಗೈತೋ,
ಹಿಂಗ ಬೇಕು ಬರ್ತಂತ ನಾ ಕರ್ಲಕ್ಕವ್ವ.
ಇದನ್ನ ಯಾಕೆ ತಂದಿರ ನನ್ನ ಹೋಗೋಡ್ರ್ಯಾ?
ಎಲ್ಲ ಮುಡ್ಕ ಹೊಡಿಬೇಕ್ರ ನಾನು ಅಪ್ಪಗೋರ್ಯ. ಏನ ನಿಮ್ಮ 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 ಮಕ್ಕಳು ಅವರು.
ಇದಕ್ಕೆ ಹಾಡಾಕ ಬರ್ಲಿ ಇದಕ್ಕ.
ಹೌದು ಹೌದು.
ಹೌದಿಲ್ಲ?
ಹಾ.
ಕೌಶಿಕಿದಿಂದ ಏನು ಸೃಷ್ಟಿ ಆತೋ, ಸ್ಥಿತಿ ಆತೋ, ಲಯ ಆತೋ, ಮತ್ ಮಾಸ್ತರ್ ಬಾಯ್ ತಕೊಂಡ್ ಹೇಳ್ತಾನ, ಏ ಹಾಡಿದ್ದೆ ಮಾತಾಡ್ಬೇಕತ್ತಳೆ.
ಹಾ.
ಏನ್ ಬಗ್ರಿ ಮಾತಾಡಿದಿ?
ಹೇ, ಏನ್ ಹಾಡಿದಿ, ಏನ್ ಮಾತಾಡಿದಿ?
ಹೌದಿಲ್ಲ?
ಹೌದು.
ಅದಕ್ಕೆ ಹಂಗ ಬೇಡ ವ್ಯವಹಾರ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರೆ ಶಿವನ ಕೇಳಿ ಹೇಳ್ತಾನ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಯಾವ್ಯಾವ್ದು ಇಲ್ಲ, ಕಿನ್ನರಿಲ್ಲ, ಕಿಂಪುರುಷರಿಲ್ಲ, ಯಾರ್ಯಾರಿಲ್ಲ, ಒಂದು ಸೂಜಿ ಮನಿ ಬಿಡಿಸಲಾರ್ದಷ್ಟು ಜಾಗನೂ ಅವಾಗಿದ್ರಿಕಿಲ್ಲ.
ಹೇಳ್ರಿ ಮಾಸ್ತರ, ಹೇಳ್ರಿ. ಹಾ. ಹೌದು ಹೌದು. ಹೌದು ಹೌದು.
ಅಂತ ಟೈಮ್ದೊಳಗೆ ಭಗವಾನ್ ಸದಾಶಿವ ಏನು ಮಾಡಿದಪ್ಪ ಅಂತ ಕೇಳಿದ್ರ, ತನ್ನ ಬಲಭಾಗದಿಂದ ಬ್ರಹ್ಮದೇವನನ್ನ ತಯಾರು ಮಾಡಿದ, ಎಡಭಾಗದಿಂದ ವಿಷ್ಣು ದೇವನನ್ನ ತಯಾರು ಮಾಡಿದ, ಹೃದಯದಿಂದ ರುದ್ರನನ್ನ ತಯಾರು ಮಾಡಿದ.
ಏನ್ ಮಾಡ್ಯಾರ? ಹೌದು ಹೌದು. ಹೌದು. ಹಾ ಹಾ.
ಹೌದು, ಬಲಭಾಗದಿಂದ ಹುಟ್ಟಿರ್ತಕ್ಕಂಥ ಬ್ರಹ್ಮದೇವಗೆ ಏನ್ ಕೆಲಸ ಕೊಡಪ್ಪ ಅಂತ ಕೇಳಿದ್ರ ಸೃಷ್ಟಿಯನ್ನು ಮಾಡಕ್ ಹಚ್ಚಿದ.
ಹಾ. ಹೌದು ಹೌದು.
ಅಜ್ಜ ದಯವಿಟ್ಟು ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಏ ಮಾತಾಡೋಣ ಮಾತಾಡ್ತಿ, ಹಾಡು ಹೋಗೋದು ಹಾಡಿತೀವ್ರಿ.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಎರಡು ಎಮ್ಮೆ ತಂದು ನೀವು ಹೈನಾ ಉಣ್ಣಾಕ ನೀವು ಕರ್ಕೊಂಬಂದಿರಂತ ನೀವು ಗದ್ದಲ ಮಾಡ್ರಿ, ಯಾನು ತಿಳಿಯಂಗಿಲ್ಲ ನಿಮಗೆ. ಹೆಂಗ ಮಾಡ್ಬೇಕು ಗೊತ್ತೈತ? ನೀವು ಹಗರ್ಕ ನೀರು ಹಂಪಡಿಸಿ ಹಾಲು ಹಿಂಡ್ಕೋಬೇಕು. ಅಂದ್ರ ಹಾಲು ಹಿಂಡ್ತಾವ ಎಮ್ಮೆಗಳು. ಗದ್ದಲ ಮಾಡ್ರಿ ಯಾರು ಜ್ಞಾನ ತಿಳಿದಿಲ್ಲ.
ಒದಿತಾವ.
ಹೌದಿಲ್ಲ?
ಹೌದು ಹೌದು.
ಬಲಭಾಗದಿಂದ ಹುಟ್ಟಿರ್ತಕ್ಕಂಥ ಬ್ರಹ್ಮದೇವಗ ಸೃಷ್ಟಿ ಕಾರ್ಯ ಕೊಟ್ಟ, ಎಡಭಾಗದಿಂದ ಹುಟ್ಟಿರ್ತಕ್ಕಂಥ ವಿಷ್ಣುಗ ಪಾಲನ ಕೊಟ್ಟ, ಹೃದಯದಿಂದ ಹುಟ್ಟಿರ್ತಕ್ಕಂಥ ರುದ್ರಿಗೆ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಸಂಹಾರ ಮಾಡಕ್ ಹಚ್ಚಿದ.
ಹೌದು. ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಇನ್ನು ನಿಮ್ಮವ್ವ ಯಾರ್ಯಾರು ಇರಬಾರ್ದು, ಸೂರ್ಯ ಇರಬಾರ್ದು, ಚಂದ್ರ ಇರಬಾರ್ದು, ಗಾಳಿ ಇರಬಾರ್ದು, ನಕ್ಷತ್ರ ಇರಬಾರ್ದು, ಮಾಡಿರಬಾರ್ದು, ಮುಗುಳು ಇರಬಾರ್ದು, ವಾಯು ಇರಬಾರ್ದು, ಇಂದ್ರ ಇರಬಾರ್ದು, ಯಾರ್ಯಾರು ಇರಬಾರ್ದು.
ಹೌದು ಹೌದು. ಹಂಗದನ ಮಾಸ್ತರ, ಹೇಳು ಹೇಳು ಇದ್ದಂಗ ಅವ ಹಂಗ.
ಹೌದು, ಯಾರ್ಯಾರು ಇರಬಾರ್ದು.
ಹೌದು.
ಅಂತ ಟೈಮ್ ಒಳಗೆ ನಿಮ್ಮ ದೇವಿ ಯಾರಿದ್ರು, ಅಕ್ಕಿ ಬಲಭಾಗದಿಂದ ಯಾರು ಹುಟ್ರು, ಎಡಭಾಗದಿಂದ ಯಾರು ಹುಟ್ರು, ಹೃದಯದಿಂದ ಯಾರು ಹುಟ್ರು, ಬಲಭಾಗದಿಂದ ಹುಟ್ಟಿದವ್ರು ಯಾನ್ ಕೆಲಸ ಮಾಡ್ರು, ಎಡಭಾಗದಿಂದ ಹುಟ್ಟಿದವ್ರು ಯಾನ್ ಕೆಲಸ ಮಾಡ್ರು, ಹೃದಯದಿಂದ ಹುಟ್ಟಿರ್ತಕ್ಕಂಥವ್ರು ಯಾನ್ ಕೆಲಸ ಮಾಡ್ರು ಅಂತ ಹೇಳುವಂತ ಕೆಲಸ ನಿಂದೈತಿ.
ಹಾ. ಹೌದು. ಹೇಳ್ತಾರ ಹೇಳ್ತಾರ.
ಹೌದಿಲ್ಲ?
ಹೌದು.
ಇನ್ನು ರಾಮಣ್ಣ ಮಾಸ್ತರ್ಗೆ ಭಾಳ ಮಂದಿ ಎಲ್ಲಾರ ಜೋಡಿ ಹಾಡಿಕೆ ಮಾಡೋದ ಬೇರೆ, ವಿಜಯನಗರದವ್ರ ಜೋಡಿ ಹಾಡಿಕೆ ಮಾಡೋದು ಅಂತ ಭಾಳ ಹೇಳಿದ್ರು ಅವರು.
ಭಾಳ ಭಾಳ ಚಂದ ಹೇಳ್ಯಾರ್ರಿ.
ನಿಮ್ಮಂತವ್ರು ತಳಬುಡ ಕೈ ಆಡಿಸಿದ ಮಕ್ಕಳದಿ ನಾವು.
ಮಾಯಕ್ ನಡ್ಕೋಲ್ ನಡ್ಕತೈತಿ ಹಿಂಗ ಹಂಗ.
ಹಂಗ್ಯಾಕ ಅದ ಸುದ್ದ ಹಿಡಿ ಮಾಯ್ಕ
ಕಂಟ ಗಟ್ಟೆ ಹಿಡ್ಕೋದನ,
ಕುಡ್ದ ಬಾ ಇನ್ನೊಂದು ಹಾಲು ಸುದ್ದ ಆಕೈತಿ.
ಕಂಟಾರ ಸುಡ್ಲೋದನ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ನೋಡ, ವಿಚಾರಗಳ ಮೊದಲು ಮಂಡಸ ಕಲ್ಕೋ.
ಹೆಂಗ ಮಾಸ್ತರ? ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ನೀ ಹೆಂಗ ನಾವು ವಿಘ್ನ ಹಚ್ಚಿ ಪರಿಹಾರ ಮಾಡಿವಲ್ಲ, ಹಂಗ ನೀ ಕೌಶಿಕಿ ದೇವಿಯಿಂದ.
ಹೆಂಗ್ರಿ? ಹಾ.
ಹೌದು, ಮುಂದೆ ಈಗ ಶಿವಾನ ಒಬ್ಬ ಮಗ ಹುಟ್ಟ್ಯಾನಪ್ಪ ಅಂತ ಕೇಳಿದ್ರೆ ಶಿವಾನ ಮಗನಿಂದ ಮುಂದೆ ಆಗಬೇಕು, ಬಳ್ಳಿ ಹಬ್ಬಬೇಕು, ಸಂತಾನ ಹಬ್ಬಬೇಕು.
ಹೌದು ಹೌದು, ಹಬ್ಬಕ್ಕಲ್ರಿ.
ಹೌದಿಲ್ಲ?
ಹೌದು.
ಮಾಸ್ತರ ಸರಳ ಮುಂದಿನ ಪಾಳ್ಯಕ್ಕೆ ಬರೋತ್ನ್ಯಾಗ ಕೌಶಿಕಿ ದೇವಿಯಿಂದ ಏನು ಮುಂದೆ ಸಂತಾನ ಆಗೈತೋ ಏನಿಲ್ಲೋ?
ತರ್ತಾರ ಮಾಸ್ತರ.
ಹೌದಿಲ್ಲ?
ಭಾಳ ಶಾಣೆ ಅದಾನ ಮಾಸ್ತರ ಅವ.
ಭಾಳ ಶಾನ್ಯಾರ ಓದ್ಕೊಂಡಾರ, ಪಂಡಿತರದಾರ, ಅಷ್ಟ ಉಂಡಿತ್ರನು ಅದಾರ.
ಅಟ್ಟ ದೊಡ್ಡ ಮಕ್ಕಳು ಅದಾರ ಅವ್ರು.
ಯಾಕಪ್ಪ ಅಂತ ಕೇಳಿದ್ರ ಬಿರಾಪನ ಹೋಗಿ ಕಾಮಗ ಹೊಡೆದು ಬಂದಾರ ಅವ್ರು.
ಹಾ ಹಾ.
ಅದಕ್ಕೆ ದನಿ ಕೊರ್ರ ಮಾಡತ್ತೆ ಅವ್ರು.
ಹಳ್ಳ ಸಿಕ್ಕಿರ್ಬೇಕು ಆಮಲ ಅಂತನ್ನ.
ಹೇ, ಹಳ್ಳ ಏನು ಸಿಗ್ತಾವು?
ಹಾ.
ಹೌದಿಲ್ಲ?
ಹೌದು ಹೌದು.
ಮಳ್ಳ ಸಿಕ್ಕಾವ ಇವ್ರಿಗೆ.
ಮಳ್ಳ ಸಿಕ್ಕಾವ ಮಾಸ್ತರ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗ ಮಾಡೋದು ಬೇಡತಮ್ಮ.
ಹೆಂಗ್ರಿ ಸರ?
ವಿಷಯಗಳು ಇವತ್ತಿನ ದಿವಸ ಹೆಂಗ ಚರ್ಚೆ ಆಗ್ಬೇಕಪ್ಪ ಅಂತ ಕೇಳಿದ್ರ, ಹೌದಿಲ್ಲ?
ಹಾ. ಹೆಂಗ ಮಾಸ್ತರ? ಹೌದು ಹೌದು.
ಇವತ್ತು ಗಂಡ ಹೆಣ್ಣ ನಮ್ಮನ್ನ ನಿಮ್ಮನ್ನ ಇಲ್ಲಿ ಕುಡ್ಯಾರಪ್ಪ ಅಂತ ಕುಡ್ಸ್ಯಾರ ಅಂತ ಕೇಳಿದ್ರ, ಇವತ್ತು ಸೀರೆ ಟಚ್ ಧೋತ್ರಕ್ಕಾಗಿರಬಾರ್ದು, ಧೋತ್ರ ಟಚ್ ಸೀರೆಗಾಗಿರಬಾರ್ದು, ಮಕ್ಕಳ ಹಿಡಿದು ಮಾತ್ರ ಬಿಟ್ಟಿರಬಾರ್ದು ತಮ್ಮ.
ಹಾ. ಹಂಗ ಆಗ್ಬೇಕು ಹಣ ಅದ. ಹೌದು ಹೌದು.
ಹೌದಿಲ್ಲ?
ಹೆಂಗ ಆಗ್ಬೇಕದ?
ಇಂಥ ವಿಷಯ ಏನಾರಿದ್ರೆ ಮಾತಾಡ್ರಿ.
ಹಾ.
ಹೌದಿಲ್ಲ? ಇನ್ನೊಂದು ವಿಷಯ ಪ್ರಸ್ತಾಪನೆ ಮಾಡಿದ್ರು ಅವರು, ಹಾಡೋರು ಆತು ಮತ್ತು ಅವ್ರು ಮಾತಾಡೋರು ಏನು ಪ್ರಸ್ತಾಪ ಮಾಡಿಲ್ಲ, ಗಾಯಕರು ಒಂದು ಪದ್ಯವನ್ನು ಹಾಡಿದ್ರು.
ಏನ್ ಮಾಸ್ತರ? ಹಾ. ಏನ್ ಹಾಡ್ಯಾರ ಮಾಸ್ತರ?
ಹೌದಿಲ್ಲ?
ಹೌದು.
ಎಲ್ಲಾ ಜನಕ್ಕೆ 33 ಕೋಟಿ ದೇವತೆಗಳಿಗೆ 66 ಕೋಟಿ ದಾನವರಿಗೆ ಬರ ಬಿದ್ದಿತ್ತು.
ಹಾ ಹಾ.
ಹೌದಿಲ್ಲ?
ಹೌದು.
ಪದ ಹಾಡಿದ್ರು ಅವ್ರು. ಇವ್ರವ್ವ ಪಾರ್ವತಿ ಕೂತ ಹತ್ತಲು ಕಣ್ಣೀರಿನಿಂದ ಹಳ್ಳ ಕೊಳ್ಳ ಹರಿದ ಗಿಡ ಮರ ಚಿಗುತ್ತ ಹಣ್ಣು ಹಂಪಲುಗಳನ್ನ ಇವತ್ತು ಮನುಷ್ಯರಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕ್ರಿಮಿಗಳಿಗೆ, ಕೀಟಗಳಿಗೆ ಎಲ್ಲಾರು ಆಹಾರ ಆದಿ ಕೊಟ್ಟಂತೇಳಿ ಪದ್ಯವನ್ನು ಹಾಡಿದ್ರು ಗಾಯಕ.
ಹಾ. ಹಾಡ್ಯಾರ ಹಾಡ್ಯಾರ.
ಹೌದಿಲ್ಲ?
ಈ ರವಣ ಕಣ್ಣೀರ್ ಆಟಿದ್ದು ಯಾಂಬಲ್ಲ.
ಯಾವಾಗ ಯಾವ ಪುರಾಣದಾಗ ಹಾಡ್ಯಾರೋ? ಶಿವ ಮಹಾಪುರಾಣ ಭಾಗ 9ರಾಗಿನ ವಿಷಯ ಮಾತಾಡತ್ತಾರ.
ಹೌದು ಹೌದು ಮಾಡ್ಯಾರ.
ಶಿವಮಹಾಪುರಾಣ ಭಾಗ 9ರಾಗಿನ ವಿಷಯ ಯಾನ್ ಮಾತಾಡ್ತಾರಪ್ಪ ಅಂತ ಕೇಳಿದ್ರ, ಆ ಪ್ರಜೆಗಳಿಗೆಲ್ಲ ಕಷ್ಟ ಬಂದಾಗ ಅವ್ರ ಅವ್ವ ಕುಂತ್ಕೊಂಡ್ ಆತ್ಲತ್ತ, ಅವಾಗ ಕಣ್ಣೀರಿನಿಂದ ಹೊಳಿ ಧಾರಾಕಾರವಾಗಿ ಹರಿದು ಎಲ್ಲ ಫಲ ಪುಷ್ಪಗಳ ಬೆಳೆದು ಪ್ರಜೆಗಳಿಗೆ ತಿನ್ಲಿಕ್ಕೆ ಆಹಾರ ಕುಡ್ಲಿಕ್ಕೆ ನೀರು ಕೊಟ್ಟಾಳಂತೇಳಿ ಶಿವಮಹಾಪುರಾಣ ಭಾಗ 9ರಾಗಿನ ವಿಷಯ ಗುರುಗಳು ಮಾತಾಡ್ಯಾರ, ಹಾಡ್ಯಾರ.
ಹಾ. ಹಾ. ಹೌದ್. ಮಾತಾಡ್ಯಾರ ಮಾತಾಡ್ಯಾರ. ಹಾ.
ಇರ್ಲಿ, ಈಗ ನಂದು ಅದ್ರಾಗ ಒಂದಿಷ್ಟೇ ಐತಿ.
ಹೌದು. ಏನು ಮಾಸ್ತರ?
ಈಗ ನಮ್ಮನ್ನ ಹಾಡಾಕ ಕರ್ಸಿರೋ ಏನು ಅಳಾಕ ಕರ್ಸಿರೋ?
ಇದು ಬೇಕಲ್ರಿ.
ಹಿಂದಕ್ಕೆ ಪಾರ್ವತಿ ಅತ್ತ ಹಳ್ಳ ಕೊಳ್ಳ ಹರಿಸ್ಯಾಳ.
ಹಾ.
ನೀವು ಒಟ್ಟರು ಕೂಡ ಒಂದು ಕಪ್ ನೀರು ಕೊಟ್ಟು ಬಿಡ್ರಿ ಸಾಕು, ಕಣ್ಣೀರ್ ಹಾಕಿ.
ಹೌದು ಹೌದು. ಹೆಂಗ ಬಸನ ಬರ್ತಾ
ಹಿಂಗ ಎಲ್ರು ಹಾಡಿಕೆ ಮಾಡಿದ್ರೆ ಪದ್ಯವನ್ನು ರಚನೆ ಮಾಡ್ಬೇಕಾದ್ರೆ ಮಾತಾಡಿದ್ರೆ ಹೆಂಗಿರ್ಬೇಕು ಪದ ಕೇಳಿದ್ರ, ಕೇಳ ನಾರದಿ ಪುರಾಣ ಭಾಗ ಇದ್ರಾಗ ನಮ್ಮ ಅಪ್ಪ ಮಾಡಿದ್ರಿಲ್ಲ ಹನುಮಪ್ಪ,
ಹಾ. ಕೇಳ ಕೇಳ ಹಣಮಪ್ಪ ಸುದ್ದಿ.
ನಿನಗತೆ ಕುಂತ್ಕೊಂಡ ಅತ್ಯಲ್ಲ.
ಹಾ.
ನಮ್ಮ ಅಪ್ಪ ರಾಮಗಾಯನ ಆಗಿ ಆಗು ಹಿಂಗೆ ಹೆಂಗೈತಪ್ಪ ಅಂತ ಕೇಳಿದ್ರೆ 33 ಕೋಟಿ ದೇವತೆಗಳಿಗೆ, 66 ಕೋಟಿ ದಾನವರಿಗೆ, ಪ್ರಜೆಗಳಿಗೆಲ್ಲ ಕುಡ್ಲಿಕ್ಕೆ ಬಹಳ ಘೋರವಾದ ಬರಗಾಲ ಬಿದ್ದಿತ್ತು.
ಹಾ.
ಅವಾಗ ಹನುಮಪ್ಪ ವಿಚಾರ ಮಾಡಿದ.
ಏನು ಮಾಸ್ತರ?
ಹನುಮಪ್ಪ ವಿಚಾರ ಮಾಡಿ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ರಾಮ ಗೀತೆಯನ್ನು ಮಾಡಿದಾಗ ಅವನ ಮೈಯಲ್ಲಿರ್ತಕ್ಕಂಥ ರೋಮಗಳ ರಾಮ ರಾಮ ನಾಮ ನುಡಿದವು.
ಹೌದು. ಹಾ ಹಾ.
ಹೌದಿಲ್ಲ?
ಹಾ.
ಬರೀ ಹಾಡಿದಕ್ಕಾಗಿ ಮನೆಯೊಳಗಿರ್ತಕ್ಕಂಥ ಹಳ್ಳ ಕೊಳ್ಳ ಅಷ್ಟೇ ಅಲ್ಲ, ಮನೆಯೊಳಗಿರ್ತಕ್ಕಂಥ ಕಾಂಬಸದಾಗ ಚಿಗತ್ ಹೊರಗೆ ಬಂದಾವು.
ಹೌದು. ಹಾ.
ಆಗ ಪ್ರಜೆಗಳಿಗೆ ಅನ್ನ ಕುಡ್ಲಿಕ್ಕೆ ನೀರು ಸಿಕ್ಕೈತಿ. ಹಿಂಗ ಹಾಡಿ ಪೋಡ್ ಮಾಡಿವ.
ಹಾ.
ನಿಮ್ಗೆ ತಾಕತ್ತ ಇದ್ರೆ ನಿಮ್ ಹೆಣ್ಣಿನ ವಂಶಿಕ ಹುಟ್ಟಿತ್ತಂದ್ರ ನೀವು ಒಟ್ಟರು ಕೂಡಿ ನಿಮ್ಗೆ ಕಣ್ಣೀರ್ ಹಾಕಿ ಒಂದು ಕಪ್ ಕೊಟ್ಟು ಬಿಟ್ಟು ಸಾಕು.
ಹಾ ಹಾ. ಭಾಳ ದೂರ ಹೋತಪ್ಪ ಇದು ಮಾಸ್ತರ.
ವಿಷಯಗಳನ್ನ ಮಾತಾಡಬೇಕಾದ್ರ ರಾಮನ ಮಾಸ್ತರ್ ನೀ ಹೆಂಗೋ ಇರುವಲ್ಲ ಯಾಕ?
ಹಾ ಹಾ.
ನಿನ್ನ ಜೋಡಿ ನೀನು ಮಾತಾಡಿ ಹೋಗಿ ನಾವು ಮಾತಾಡೋದು ನಿನ್ನ ಬೆನ್ನ ನಿನ್ನ ತಟ್ಕೊಳಕ್ ಹೋಗ್ಬೇಡ. ಜನ ವಿಚಾರ ಮಾಡ್ಬೇಕು ಜನ, ಹೌದಿಲ್ಲ?
ಹೌದು ಹೌದು. ಹಾ.
ಮಾತಾಡಿದ್ರೆ ವಿಷಯ ಬಾಳದಾವು.
ಹೌದು
ಅದಕ್ಕ ನಾವು ಹಾಡಿ ಪ್ರಜೆಗಳಿಗೆ ಬರಗಾಲ ದೂರ ಮಾಡೀವ.
ಹೌದು.
ನೀವು ಹತ್ತು ಮಾಡಿರಿ, ನೀವು ಒಟ್ಟರು ಕುಂತ್ಕೊಂಡ್ ಹತ್ತು ಒಂದು ಕಪ್ ನೀರು ನಮ್ಗೆ ಕೊಡ್ಬೇಕು,
ಕೊಡ್ತಾರ ಕೊಡ್ತಾರ ಮುಂದಿನ ಸಂಧ್ಯಾಗ ಟೈರ್ ಸುತ್ಕೊಂಡ್ ಬರ್ತಾರ ಹಿಂಗ ಸುತ್ಕೊಂಡ್ ಹಿಂಗ.
ಹೌದಿಲ್ಲ? ಇರ್ಲಿಕ್ಕಂದ್ರೆ ನಿಮ್ಮನ್ನ ಹಿಡಿದು ಗಿರ್ರ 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 ತಿರುಗಿಸಿ ಬಿಡ್ತೇವೆ. ಮತ್ತೆ
ಹೌದೌದು, ಬಿಡುದಿಲ್ಲ ಮತ್ ನಾವ.
ಗಿರ್ರ ಗಿರ್ರ ತಿರುಗಿಸಿ ನಾನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಾ.
ಹಿಂಗೆಲ್ಲೇ ಕೊಡ್ತಾನೆ ಶಿವಮಹಾಪುರಾಣದಾಗ ನಿನಗೆ, ಹೌದಿಲ್ಲ?
ಹೌದೌದು. ಹಾ.
ಭಾಳ ಮಾತಾಡಿ ಜನರಿಗೆ ಭಾಳ ಬೇಸರ ಆಗೋದು ಬೇಡತಮ್ಮ.
ಹೌದು.
ನಮ್ಮ ಮಾತು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಆ ಊಟದೊಳಗ ಉಪ್ಪಿನಕಾಯಿ ನ್ಯಾಲ್ಗಿಗೆ ಹೆಂಗ ರುಚಿ ಕೊಡ್ತೈತಿಲ್ಲ, ಆ ಊಟದೊಳಗ ಅಷ್ಟೇ ರುಚಿ ಆಗೋಂಗ ನಾವು ಮಾತಾಡ್ಬೇಕಾದ.
ಹೆಂಗ ಮಾಸ್ತರ? ಹಾ ಹಾ.
ಹೆಚ್ಚಿಗೆ ಆದ್ರ ವಿಷಯ ಕೂಡ ಅಮೃತ ಆಕೈತಿ.
ಹೌದು ಹೌದು.
ಅವಾಗ ಹೊತ್ತುಂಡು ತಕ್ಕ ನೀವು ಹೊಟ್ಟೆ ಎದ್ದು ಬಿಡಕ್ ಹೋಗಬೇಡ್ರಿ,
ಹೇಳೋಲ್ಲ ಹೇಳೋರು ಮಾಸ್ತರ.
ನೀವು ಹೇಳಕ್ ಹೋಗಬೇಡ್ರಿ. ಇವ್ರನ್ನ ಗಪ್ ಮಾಡೋ ಕೆಲಸ ನಮ್ಮದೈತಿ.
ಹೌದು ಹೌದು.
ಶಾಂತದಿಂದ ಕುಂತು ಯಾಕಪ್ಪ ಅಂತ ಕೇಳಿದ್ರ ಹಿರಿ ಕಲಾವಂತರು ನಮ್ಮ ಗ್ರಾಮಕ್ಕೆ ಆಗಮಿಸಿ ಅವರೊಂದು ಜಜ್ಮೆಂಟ್ ಸ್ಥಾನದೊಳಗೆ ಕುಂತಾರಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಈ ಕಲೆ ಕಲೆಯಾಗಿ ಉಳಿಬೇಕು ಹೊರತು ಕೊಲೆಯಾಗಬಾರ್ದು ಬಂಧುಗಳೇ ಅಂತ ಹೇಳ್ತಾ ಆ ಮುಂದಿನ ಪಾಳ್ಯಕ್ಕೆ ರಾಮನ ಮಾಸ್ತರ್ ಯಾವ ತರ ಮಾತಾಡ್ತಾರೋ, ಯಾವ ತರ ಹಾಡ್ತಾರೋ, ಹೌದಿಲ್ಲ?
ಹಾ. ಹಾ. ಹಾ ಹಾ. ಯಾವ ತರ ಜಿಗದಾಡ್, ಯಾವ ತರ ಜಿಗುತ್ತಾನು. ಹಾ.
ಇನ್ನು ಅವ್ರದ್ದು ಏನ್ ಬರಬೇಕಪ್ಪ ಅಂತ ಕೇಳಿದ್ರ ಆ ಕೌಶಿಕಿ ದೇವಿಯಿಂದ ಮುಂದೆ ಸೃಷ್ಟಿ ಆಗಿರ್ಬೇಕು, ಮುಂದೆ ಆಕಿಂದ ಹಾಡ್ಬೇಕು.
ಏನ್ ಮಾಸ್ತರ? ಹಾ ಹಾ, ಹಾಡ್ತಾರ.
ಹಂಗಾದ್ರೆ ನಿಮ್ಮ ಅವು ಹುಟ್ಟಿದಂಗ ನೀವು, ಇರ್ಲಿಕ್ಕಂದ್ರೆ ಹಾದ್ರಕ್ಕೆ ಹುಟ್ಟಿದಂಗ ನೀವು.
ಇಲ್ಲಕ್ಕ. ಹೌದು ಹೌದು.
ನೀವು ಹಾದ್ರ ಮಾಡಿದವ್ರ ಅದ್ರ ಮತ್ತೆ 18 ಮೂರ ಎಲ್ಲ ಕೊಡ್ತಾನ.
ಆಯ್ತಾಯ್ತು, ಕೊಡ್ತೀವಿ.
ರಾಮನ ಮಾಸ್ತರ ದೊಡ್ಡ ಇರ್ಬೇಕ್ರೆ ನೀ ವಯಸ್ಸಿನ್ಯಾಗ, ಹೌದಿಲ್ಲ?
ಹಾ. ಹೌದು ಹೌದು. ಹಾ.
ಹೇಳಿದವು ನಡೆಯುವ ಮನುಷ್ಯ ಎಡುದು ಸಹಜ, ಮಾತಾಡೋದು ತೊಡದಲ್ಲ.
ಏನಂತ?
ಹೌದು,
ಹೌದು ಹೌದು.
ಎದಕ್ಕೆ ಬಂದಿರಿ? ಹಂಗ ಬಂದಿವ್ ನಮ್ಗೆ ನಮ್ಮ ನಿಮ್ಗೆ ನಮ್ಮ ಹೆಣ ನಿಮ್ಮ ಹೆಣಕ್ಕೆ 10-10 ಸಾವಿರ ಕೊಡತಂದಾರ ಇಲ್ಲಿ.
10,000 ಬರ್ದಾರ ಎರಡು ಹೆಣಕ್ಕ.
ತಪ್ಪ ಯಾಕೈತಿ?
ತಪ್ಪು ಯಾಕಾಗತ್ ಕೇಳ್ಬೇಕು ದೈವ.
ಹೌದಿಲ್ಲ?
ಹೌದು ಹೌದು.
ಇನ್ನ ಯಡಿಯೂರು ಮನುಷ್ಯ ಏನಕ್ಕೈತಿ 18 ಮಹಾಪುರಾಣದಾಗ?
ಹೌದು ಹೌದು.
ನಡೆಯುವಂತ ಮನುಷ್ಯ ಯಡಿಯೂರು ಏನಕ್ಕನ, ಮಾತಾಡುವಂತ ನಾಲಿಗೆ ತೊದಲಾತಂದ್ರ ಏನ್ ಆಕ್ಕೈತಿ?
ಈ ಘರ್ಷಣೆ ರೀ ಮಾಸ್ತರ.
ಘರ್ಷಣೆ ಅಲ್ಲಿದ.
ಹಾ.
ಅವ್ರಿಗೆ ಮಾತು ಹೇಳಕತ್ತನ.
ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಯಥಾ ಪ್ರಕಾರವಾಗಿ ಗುರುಗಳು ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ಪಾಳೆಕ್ಕೊಂದು ಘರ್ಷಣೆ ಮಾಡಂತ ಹೇಳಿದ್ರು.
ಹೌದೌದು.
ಹೌದಿಲ್ಲ?
ಹಾ.
ಅವ್ರು ಮಾಡ್ಲಿ ಬಿಡ್ಲಿ, ನಾವೊಂದು ಮಾಡೋನ್ ತಗೋರಿ.
ಏ ನಾವು ಮಾಡೇ ಬಿಡುನ್ರಿ.
ಏ ಮಾಡ್ತೀವಿ ಸರ, ಅವ್ರಿಗೆ ಏನೇನು ಮಾಡೋಳ್ರಿ. ಅದಕ್ಕ ಪಾರ್ವತ ದೇವಿ ಒಂದಾನೊಂದು ದಿವಸ ಆ ತಪಸ್ಸಿಗೆ ಹೋದ ಸಮಯದೊಳಗ,
ಹಾ. ಹಾ.
ಆ ತಪಸ್ಸಿಗೆ ಹೋದ ಸಮಯದೊಳಗ ಆ ಪಾರ್ವತಿನ ನೋಡಿ ಒಂದು ಪ್ರಾಣಿ ಮರಿಗೈತಿ. ಆಕೆ ತಪಸ್ ಮಾಡೋದು ನೋಡಿ ಒಂದು ಪ್ರಾಣಿ ಮರಿಗೈತಿ.
ಹಾ.
ಅದು ಯಾವ ಪ್ರಾಣಿ ಅಂತೇಳಿ ನಮ್ಮದೊಂದು ಚರ್ಚೆ ಐತಿ ಬಂಧುಗಳೇ. ಅದಕ್ಕೆ ಬಾಳೆ ಮಾತಾಡಿದೆ, ಇನ್ನೊಂದ್ ಎರಡು ನೋಡಿ ಚಾಲುವನ್ನ ಹಾಡಿ ಸಕಲಾವಂತರಿಗೆ ಚಾನ್ಸ್ ಕೊಟ್ಟು ಬಿಡುನು.
ಹಾ. ಹೆಂಗ ಹಾಡ್ತಾಳ ನೋಡು ಚಿಗವ್ವ.
ನೋಡುನು ಅವರು ಬಗರಿ ಆಡ್ತಾರೋ ಕ್ರಿಕೆಟ್ ಆಡ್ತಾರೋ.
ಕರಿಲಾಕ ಹೆಂಗ ಹಾಡ್ತಾಳ ನೋಡ್ತೀವಿ ಆಕಿನು.
ಹೌದಿಲ್ಲ?
ಹೌದು.
ಅದಕ್ಕಿನ್ನ ಮೇಲೆ ಚಾಲು ಆಗೈತಿ ಬರ್ತಾ.
ಹೌದು ಹೌದು.
ಹೌದಿಲ್ಲ?
ಹಾ.
ಹೆಂಗ ಹೆಂಗ್ ಮಾತಾಡ್ತಾರ ಹಂಗ ಮಾತಾಡ್ಲಿ, ನಾವು ಬಂದಂಗ ಬಾರ್ಸೋಣ ಅಂತೇಳಿ ಮೈಕ ಕೊಟ್ಟು ಬಿಡೋಣ ತಮ್ಮ.
ಹೌದು ಹೌದು. ಎಲ್ಲಾ ಕೊಟ್ಬಿಡ್ರಿ, ಏನ್ ಮಾಡ್ಕೋತಾರ ಮಾಡ್ಕೊಲಿ.
ಹೌದಿಲ್ಲ?
ಹೌದು.
Hello hello hello.